ಹಾಯ್ ಫ್ರೆಂಡ್ಸ್, ನಿಮಗೆ ಸರಿಯಾಗಿ periods ಆಗುತ್ತಿಲ್ಲವಾ? Irregular periods ನಿಮ್ಮನ್ನು ಕಾಡುತ್ತಿದೆಯಾ? ಹಾಗಾದರೆ ಯೋಚನೆ ಮಾಡಬೇಡಿ, ನನ್ನ ಬಳಿ ನಿಮಗೆ ಕೆಲವೊಂದು ಟಿಪ್ಸ್ ಇದೆ. ಸಾಮಾನ್ಯವಾಗಿ periods ಇಪ್ಪತ್ತೆಂಟರಿಂದ ಮೂವತ್ತು ದಿನಗಳಿಗೊಮ್ಮೆ ಬರುತ್ತದೆ. ಆದರೆ ಇರ್ರೆಗ್ಯುಲರ್ ಪೀರಿಯಡ್ಸಲ್ಲಿ ಇಪ್ಪತ್ತೊಂದನೇ ದಿನಕ್ಕೂ ಮುಂಚೆ periods ಆಗ್ಬೋದು, ಇಲ್ಲಾಂದರೆ ಮೂವತ್ತೈದು ದಿನ ಆದಮೇಲೆ periods ಆಗ್ಬೋದು. ಅದಕ್ಕೆ ಯೋಚನೆ ಮಾಡೋದು ಬಿಡಿ, ನನ್ನಲ್ಲಿ ಇದೆ ನಿಮಗೆ ಕೆಲವೊಂದು ಟಿಪ್ಸ್. ಅದಕ್ಕೂ ಮುಂಚೆ ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಇನ್ನೂ ಮರೀಲೇಬೇಡಿ. Irregular periodsಗೆ ಮೂಲ ಕಾರಣವೇನೆಂದರೆ ಸ್ಟ್ರೆಸ್, ಅಧಿಕ ಒತ್ತಡ ಮತ್ತು anxiety, P C O D, P C O C ಇಲ್ಲ ಬರ್ತ್ ಕಂಟ್ರೋಲ್ ಪಿಲ್ಸ್, ಇವೆಲ್ಲ ನಮ್ಮ ಮೂಲ ಕಾರಣ. ನಾವು ಸೇವನೆ ಮಾಡುವ ಆಹಾರದಲ್ಲಿ ಸಮತೋಲನ ಆಹಾರ ಇರಬೇಕು, ಅಂದರೆ ಬ್ಯಾಲೆನ್ಸ್ ಡಯಟ್ ಆಗಿರಬೇಕು. ಮುಖ್ಯವಾಗಿ ಹೆಂಗಸರು ಕಬ್ಬಿನಾಂಶದ ಆಹಾರವನ್ನು ಸೇವನೆ ಮಾಡಬೇಕು. ಕಬ್ಬಿನಾಂಶದ ಆಹಾರ ನಮ್ಗೆ ಎಲ್ಲಿ ಸಿಗುತ್ತೆ ಅಂದರೆ ಬೆಲ್ಲದಲ್ಲಿ ಮತ್ತು ನುಗ್ಗೆ ಸೊಪ್ಪಿನಲ್ಲಿ ನಮಗೆ ಬಹುತೇಕವಾಗಿ ಕಬ್ಬಿನಾಂಶದ ಕಬ್ಬಿನಾಂಶ ಸಿಗುತ್ತದೆ. ಈ ಕಬ್ಬಿನ ಈ ಬೆಲ್ಲವನ್ನು ನಾವು ಹೇಗೆ ಸೇವಿಸಬೇಕಂದ್ರೆ, ಸ್ವಲ್ಪ ಪ್ರಮಾಣವಾದ ಬೆಲ್ಲನ ದಿನ ಸೇವಿಸ್ಕೊಂಡು ಬಂದರೆ ಕ್ರಮೇಣವಾಗಿ ನಮ್ಮ ದೇಹದಲ್ಲಿ ಕಬ್ಬಿನಾಂಶ ಹೆಚ್ಚುತ್ತೆ, ಹಾಗೆ ಪೀರಿಯಡ್ಸ್ನ ನಾರ್ಮಲಾಗಿ ತರುತ್ತೆ.
ಮಾಡುತ್ತೆ.
ಆದರೆ ಒಂದನ್ನು ಜ್ಞಾಪಕ ಇಟ್ಕೋಬೇಕು, ಸಂಜೆ ಮೇಲೆ ಬೆಲ್ಲವನ್ನು ತಿನ್ನಕ್ಕೆ ಹೋಗಬಾರ್ದು. ಎರಡನೇದಾಗಿ ಕ್ಯಾಲ್ಶಿಯಂ. ನಮ್ಮ ದೇಹಕ್ಕೆ ಕ್ಯಾಲ್ಶಿಯಂ ಅಗ ತುಂಬ ಅಗತ್ಯವಾಗಿದೆ. ಈ ಕ್ಯಾಲ್ಶಿಯಂ ಅಂಶ ನಮ್ಗೆ ಎಲ್ಲಿ ಸಿಗುತ್ತೆ ಅಂದರೆ ಹಾಲು, ಮೊಸರು, ಬೆಣ್ಣೆ, ಚೀಸ್ ಇವುಗಳಲ್ಲಿ ಕ್ಯಾಲ್ಶಿಯಂ ತುಂಬ ಇರ್ತದೆ. ಹಾಗಾಗಿ ಹಾಗೆಯೇ ಸೊಪ್ಪುಗಳಲ್ಲೂ ಸಿಗುತ್ತೆ. ಅದರಲ್ಲೂ ಪಾಲಕ್ ಸೊಪ್ಪಲ್ಲಂತೂ ತುಂಬಾ ಕ್ಯಾಲ್ಶಿಯಂ ಅಂಶ ಇದೆ. ಅದನ್ನು ಚೆನ್ನಾಗಿ ಪಾಲಕ್ ಸೊಪ್ಪು ಪಲ್ಯ ಎಲ್ಲ ಮಾಡ್ಕೊಂಡು ತಿನ್ನೋದ್ರಿಂದ ನಮಗೆ ಬೇಕಾಗಿರುವಂಥ ಕ್ಯಾಲ್ಶಿಯಂ ಅಂಶನೂ ಸಿಗುತ್ತೆ. ಹಾಗೆ ನಮಗೆ ಇನ್ನೊಂದು ಸೋರ್ಸಲ್ಲಿ ಸಿಗುತ್ತೆ, ಯಾವುದ್ರಲ್ಲಿ ಅಂದರೆ ವೈಟಮಿನ್ ಡಿ. ಅದು ನಮ್ಮ ಸೂರ್ಯನ ಕಿರಣದಲ್ಲಿ ಬೆಳಗಿನ ಜಾವ ಬೆಳಗಿನ ಜಾವ ಸಂ ಇಲ್ಲ ಸಂಜೆ ಯಾವಾಗಾದರೂ ಬಿಸಿಲಲ್ಲಿ ನಿಮ್ಮ ಮೈ ಓಡಿದ್ರೆ ನಮಗೆ ವೈಟಮಿನ್ ಡಿ ಸಿಗುತ್ತೆ, ಹಾಗೆ ಕ್ಯಾಲ್ಶಿಯಂ ಕೂಡ ಅದರಿಂದ ಸಿಗುತ್ತೆ. ಅದಲ್ಲದೆ ನೆಕ್ಸ್ಟು ವೈಟಮಿನ್ ಸಿ ಬೇಕು. ವೈಟಮಿನ್ ಸಿ ನಾವು ಹೆಚ್ಚೆಚ್ಚಾಗಿ ಪಪ್ಪಾಯ ಹಣ್ಣು ತಿನ್ನೋದ್ರಿಂದ ನಮ್ಮ irregular periods ಕೂಡ ನಾರ್ಮಲಾಗಿ ಹೋಗುತ್ತೆ. ಹಿನ್ ಹಿಂದೆ ದೊಡ್ಡವರೆಲ್ಲ ಹೇಳ್ತಾಯಿದ್ರು, periods ಆಗಲಿಲ್ಲ ಅಂದರೆ ಪಪ್ಪಾಯ ತಿನ್ನು, ಬೇಗ periods ಆಗುತ್ತೆ ಅಂತ. ಅದೇ ರೀತಿ ಅದು ಅವರಿಗೆ ಗೊತ್ತಿಲ್ಲದೆ ಹೇಳಿರ್ಬೋದು. ಆದರೆ ಅಕಾರ್ಡಿಂಗ್ ಟು ಸೈನ್ಸ್ ಅದು ವೈಟಮಿನ್ ಸಿ ಹಣ್ಣು ಆಗಿರೋದ್ರಿಂದ ನಿಮಗೆ periods ಆಗುತ್ತೆ, ರೆಗ್ಯುಲರ್ ಆಗುತ್ತೆ.
ಮತ್ತು ನಾವು ಎಕ್ಸಸೈಸ್ ಮಾಡ್ತಾ ಇರಬೇಕು ಯಾವಾಗಲೂ. ಯೋ ಅದರಲ್ಲಿ ಅಂತೂ ಯೋಗ, ಮೆಡಿಟೇಷನ್ ಮಾಡಬೇಕು, ಸ್ವಲ್ಪ ವಾಕಿಂಗ್, ಫಾಸ್ಟ್ ವಾಕಿಂಗ್ ಮಾಡಬೇಕು. ಈ ಥರ ಎಕ್ಸಸೈಸ್ ಮಾಡಿಕೊಂಡು ರೆಗ್ಯುಲರಾಗಿ ಮಾಡಬೇಕು. ಆಮೇಲೆ ತುಂಬ ಅತಿಯಾಗೂ ಮಾಡಬಾರ್ದು, ಎಷ್ಟು ಬೇಕು ಲಿಮಿಟ್ ಅಷ್ಟರಲ್ಲೇ ಎಕ್ಸಸೈಸ್ ಮಾಡಬೇಕು. ನಾವು ಒತ್ತಡವನ್ನು ಕ ಕಮ್ಮಿ ಮಾಡ್ಕೋಬೇಕು. ನಾನು ಒತ್ತಡದ ಬಗ್ಗೆ ಹಿಂದೆ ಒಂದು ವಿಡಿಯೋದಲ್ಲಿ ಮಾಡಿದ್ದೀನಿ, ಅದು ಸ್ಟ್ರೆಸ್ ಆ್ಯಂಡ್ it's management ಅಂತ. ಯಾರು ನೋಡಿಲ್ಲ ಅವರು ಬೇಕಾದ್ರೆ ಹೋಗಿ ಅಲ್ಲಿ ನೋಡಿ stressmanagement ಮಾಡ್ಕೊಳ್ಳಿ. ಮತ್ತು ನಮ್ಮ ದೇಹಕ್ಕೆ ಸಾಕಷ್ಟು ನಿದ್ರೆ ಬೇಕು. ನಾವು ದಿನಕ್ಕೆ ಏಳರಿಂದ ಒಂಬತ್ತು ಗಂಟೆಗಳ ಕಾಲ ನಿದ್ರೆ ಮಾಡಬೇಕು. ಅದರಲ್ಲೂ ಮಹಿಳೆಯರು ಗಂಡಸರಿಗಿಂತ ಜಾಸ್ತಿ ನಿದ್ರೆ ಮಾಡಬೇಕು. ಇದೆಲ್ಲಕ್ಕೂ ನಿಮಗೆ ಸರಿ ಹೋಗಲಿಲ್ಲ ಅಂದರೆ ದಯವಿಟ್ಟು ಡಾಕ್ಟರ್ ಹತ್ರ ಹೋಗಿ ಮೀಟ್ ಮಾಡಿ, ಏನು ಸಮಸ್ಯೆ ಇದೆ ಅಂತ ಹೇಳಿಕೊಂಡು ಅದಕ್ಕೆ ಬೇಕಾಗುವಂಥ ಪರಿಹಾರನ ಮಾಡಿಕೊಂಡು ನೀವು ಆರೋಗ್ಯದಿಂದ ಇರಿ. ಆರೋಗ್ಯವೇ ಭಾಗ್ಯ. ಧನ್ಯವಾದಗಳು.